ತಮ್ಮ ಹೆಸರು?
ರಂಗಣ್ಣ ನಾಯಕ.
ಹಾಂ,
ರಂಗಣ್ಣ ನಾಯಕ. ರಂಗಣ್ಣ ನಾಯಕ.
ರಂಗಣ್ಣ ನಾಯಕ. ಯಾವ ಊರವರು?
ನಾವು ಚಾಮರಾಜನಗರ, ಹೊಂಗನೂರು.
ಚಾಮರಾಜನಗರದವರು. ಏನು ವ್ಯಾಪಾರ ನಿಮ್ಮದು?
ಹೂವಿನ ವ್ಯಾಪಾರನೇ ಸರ್.
ಹೂವಿನ ವ್ಯಾಪಾರ. ದಿನ ವ್ಯಾಪಾರನಾ ಅಥವಾ?
ದಿನ ಇದೆ ಇಲ್ಲಿ, ಯಾವಾಗ ಇಲ್ಲ.
ಹಾಂ, ದಿನ ಬಿಸ್ನೆಸ್ ಆಗುತ್ತಾ?
ಮಾರ ಏನೋ ಪರವಾಗಿಲ್ಲ, ನಡೀತಾ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು 5 ವರ್ಷದಿಂದ.
5 ವರ್ಷದಿಂದ. ಮುಂಚೆ?
ಮೊದಲು ಇಲ್ಲೇ ಇದ್ದು, ಬೇರೆಯವ್ರ ಹತ್ರ ಇದ್ದು, ಈಗ ಇಲ್ಲೇ ಸ್ವಂತ ಮಾಡ್ತಾ.
ಹ್ಞೂ, ನೀವೇ ಮಾಡ್ತಾ ಇದ್ದೀರಾ. ಅಂದರೆ ಒಟ್ಟು ಎಷ್ಟು ವರ್ಷದಿಂದ ಹೂವಿನ ವ್ಯಾಪಾರ?
ನಮ್ಮ ಕಸಬು 15 ವರ್ಷದಿಂದ.
15 ವರ್ಷದಿಂದ. ಮಾರ್ಕೆಟಿಂದ ತರೋದು, ಮಾರೋದು, ಅಥವಾ ಬೆಳಿತೀರಾ?
ಹಾಂ, ಇದು ಮಾರೋದು. ಇಲ್ಲ ಇಲ್ಲ, ನಾವು ತರೋದು ಮಾರೋದು.
ತಗೊಂಬಂದು ಮಾರೋದು. ಎಷ್ಟು ಒಂದು ದಿನಕ್ಕೆ ಸಂಪಾದನೆ ಅಥವಾ ತಿಂಗಳಿಗೆ ಸಂಪಾದನೆ?
ಏನು ಸರ್, ಒಂದು ದಿವ್ಸಕ್ಕೆ ಒಂದು 400-500 ಆಗ್ಬೋದು ಅಷ್ಟೆ. ಅದರಲ್ಲೇ ಜೀವನ ಮಾಡಬೇಕು, ಇನ್ನೇನು
ಹ್ಞೂ ಹ್ಞೂ ಹ್ಞೂ. ಅದೇ ಜಮೀನು ಗಿಮೀನು ಇಲ್ವಾ ನಿಮಗೆ?
ಏನಿಲ್ಲ ಸರ್,
ಹ್ಞೂ. ನಿಮ್ಮ ಹಾಂ
ಜಮೀನಿಲ್ಲ, ಏನೂ ಇಲ್ಲ. ಇಬ್ಬರು ಹೆಣ್ಣು 2 ಗಂಡು, ಅದರಲ್ಲೇ ಜೀವನ ಸಾಕೊಂಡು ಹೆಂಗೆ ನಡೀತು.
ಹಾಂ ಹಾಂ ಹಾಂ. ಮಕ್ಕಳು?
ಅದೇ ಇಬ್ಬರು ಹೆಣ್ಮಕ್ಕ ಅವ್ರಿಗೂ ಮದುವೆ ಆಗದ, ಇಬ್ಬರು ಗಂಡು ಮಕ್ಕ ಅವ್ರಿಗೆ ಮದುವೆ ಆಗಿಲ್ಲ.
ಹಾಂ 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 ಹಾಂ. ಸೊ ಈಗ ಗಂಡು ಮಕ್ಕಳಿಗೆ ಮದುವೆ ಆಗಿಲ್ಲ ಇನ್ನು.
ಆಗಿಲ್ಲ.
ಏನು ಮಾಡ್ತಾ ಇದ್ದಾರೆ?
ಅವರು ಏನೋ ಇಂಜಿನಿಯರು ಇಬ್ಬರು, ಅವ್ರವ್ರ ಕೆಲಸ ಮಾಡ್ತಾವ್ರ.
ಓ, ಪರವಾಗಿಲ್ಲ. ಹಾಂ, ಅಲ್ಲ, ಹೂವಿನ ಸಂಪಾದನೆಯಲ್ಲಿ ಇಂಜಿನಿಯರಿಂಗ್ ಮಾಡಿಸಿದಿರಲ್ಲ?
ನಾವು ಇದ್ರಲ್ಲಿ ಜೀವನ ಮಾಡ್ಕೋತಾ ಇದ್ದೀವಿ. ಇನ್ನೇನು ಮಾಡಿದ್ರೆ ನಮ್ಮ ನಾಯಕರಲ್ವಾ, ST ಕ್ಯಾಟಗಿರಿಲಿ ಸಿಕ್ತು ಅಲ್ಲವ ಜೀವನ.
ಹಾಂ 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 ಹಾಂ. ಓದಿದ್ದಾರೆ ಮಕ್ಕಳು ಚೆನ್ನಾಗಿ ಚೆನ್ನಾಗಿ ಓದಿದ್ದಾರೆ, ಫ್ರೀ ಸೀಟ್ ತಗೊಂಡವ್ರೆ.
ಇಬ್ಬರು ಹೋದವ್ರ ಹಾಂ, ಅದರಿಂದ ಓದ್ತಾರ.
ಹಾಂ, ಅದರಿಂದ ಇದಾಯಿತು. ನೀವು ಓದ್ಲಿಲ್ವಾ?
ನಾವು ಏನಾದರೂ ಅಕ್ಷರನೇ ಇಲ್ಲ, ಸ್ಕೂಲ್ ಒಳಗೆ ಹೋಗಿಲ್ಲ ನಾನು.
ಯಾಕೆ ನಿಮ್ಮ ತಂದೆಯವರು? ಹಾಂ ಹಾಂ,
ಅವಾಗೆಲ್ಲ ಬಡತನ, ಹಾಗೆ
ಓದಿದ್ರೆ ಸ್ವಲ್ಪ ಅನುಕೂಲ ಆಗೋದು.
ಆಗದು ನಮ್ಮ ಬಡತನ ಸಹ ಅಷ್ಟೆ.
ಹಾಂ, ಈಗ ಕಷ್ಟಪಡ್ತಾ ಇದ್ದೀರಾ. ಹಾಂ ಹಾಂ. ಅವಾಗ ಓದಿದ್ರೆ ಈಗ ನಿಮ್ಮ ಮಕ್ಕಳನ್ನ ಅದಕ್ಕೆ ಓದ್ಕೊಳ್ರಪ್ಪ ಅಂತ ಓದಿಸ್ತಾ ಇದ್ದೀರಾ.
ಹಾಂ, ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ. ಈಗಿನ ಕಾಲದ ಮಕ್ಕಳಿಗೆ ಏನು ಹೇಳ್ತೀರಾ ನೀವು?
ನಾವೇನು ಹೇಳಕತ್ತ ಸರ್ ಅವ್ರಿಗೆ ಈಗಿನ ಎಜುಕೇಷನ್ಗೆ ಎಲ್ಲಿ ಈಗ ನನ್ನ ಮೊಮ್ಮಗನಿಗೆ 1.5 ಲಕ್ಷ ರೂಪಾಯಿ ವರ್ಷಕ್ಕೆ, ಅದು ಈಗ ಎಲ್ಲ 1ನೇ ಕ್ಲಾಸ್ಗೆ
ಓದಿ. ಹ್ಞೂ ಹ್ಞೂ ಹ್ಞೂ. ಹಾಂ, ಮೊಮ್ಮಗನಿಗೆ.
ಮೊಮ್ಮಗನಿಗೆ.
ನಿಮ್ಮ ಮಗಂದು ಇಂಜಿನಿಯರಿಂಗ್ ಅದರಲ್ಲೇ ಮುಗಿಸ್ಬಿಟ್ಟಿದ್ದೀರ ಅನ್ಸುತ್ತೆ 1.5 ಲಕ್ಷದಲ್ಲಿ.
ಅದೆಲ್ಲ ಆಯ್ತು ಸರ್, ಅವ್ರದ್ದೇನಿಲ್ಲ, ಅವ್ರದ್ದಿಲ್ಲ.
<laughs> 1.5 ಲಕ್ಷದಲ್ಲಿ ಇಂಜಿನಿಯರಿಂಗ್ ಎಲ್ಲನೂ ಪೂರ್ತಿನೇ ಮುಗಿಸ್ಬಿಟ್ಟಿದ್ದಾರೆ ಏನಾಗಿದೆ?
ಹಾಂ ಹಾಂ, ಹೌದು ಹೌದು ಹೌದು
ಹಾಂ ಹಾಂ. ಈಗ ಈಗಿನ ಕಾಲದ ಮಕ್ಕಳು ಕೆಲವರು ಎಷ್ಟೇ ಅಪ್ಪ ಅಮ್ಮ ಎಷ್ಟೇ ಕಷ್ಟಪಟ್ಟರು ಓದಲ್ಲ.
ಹೌದು ಸರ್,
ಹಾಂ, ಭಾಳ ಹಿಂಸೆ. ಈಗ ಮೊದಲಾದ್ರೆ ನೀವು ಓದ್ತಿದ್ದವರು ಕೆಲಸ ಮಾಡಬೇಕಿತ್ತು, ಆಮೇಲೆ ಸ್ಕೂಲ್ಗೆ ಹೋಗ್ಬೇಕಿತ್ತು, ಆ ಥರ ಎಲ್ಲ ಇರ್ತಿತ್ತು.
ಹೌದು ಹೌದು, ಏನಿಲ್ಲ.
ಈಗಿನ ಕಾಲದಲ್ಲಿ ಹಂಗಿಲ್ಲ. ಹಾಂ, ಅವ್ರನ್ನ ಓದಿ ಅಂತಾನೆ ಬಿಟ್ಬಿಟ್ಟವ್ರೆ, ಆದರೂ ಓದಲ್ಲ.
ಹೌದು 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 ಹೌದು.
ಏನು ಹೇಳ್ತೀರಾ ಅಂತ ಮಕ್ಕಳಿಗೆ?
ಏನು ಹೇಳಕ್ಕದ್ದಾರ, ಅವ್ರವ್ರ ಜೀವನ ಅದು, ನಾವೇನು ಹೇಳಕ್ಕದ್ದೇಳಿ.
ಹಾಂ
ಈಗ ಏನಾರು ಹೇಳಿದ್ರೆ ಹೆಚ್ಚು ಕಡಿಮೆ ಮಾಡ್ಕೊತೀವಿ, ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ ಅಂತಾರೆ.
ಹ್ಞೂ.
ಅವ್ರಿಗೇನು ಹೇಳಕ್ಕದ್ದೇಳಿ, ಅವ್ರವ್ರು ಅನ್ಭೋಗ್ಸ್ಬೇಕಾಯ್ತು ಆಗ,
ಅಲ್ಲ, ಮುಂದೆ ಜೀವನದಲ್ಲಿ ಏನು ಕಷ್ಟ. ಹಾಂ, ಈಗ ಈಗ ನೀವು ಓದಿದ್ರೆ ನೀವು ಇಷ್ಟು ಕಷ್ಟ ಪಡ್ಬೇಕಾಗಿರ್ಲಿಲ್ಲ ಅಲ್ವಾ?
ಅವ್ರ ಕಷ್ಟ ಅನ್ಭೋಗ್ಸ್ಬೇಕಾಯ್ತು. ನಾವೇ ಯಾವ್ದಾರು ಮಾಡ್ಬೋದು, ಬೇಡ ಇಲ್ಲ, ಏನೂ ಇಲ್ಲ.
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿ.
ಆವಾಗೇನು ಮಾಡ್ಬೇಕಾರ್ಲಿಲ್ಲ ನಾವು.
ಹ್ಞೂ
ಇವಾಗ ಏನು ಮಾಡಲಿಲ್ಲ, ಓದ್ನಿಲ್ಲ, ಈ ಕಷ್ಟ ಬಿದ್ದ.
ಹ್ಞೂ.
ಈಗ ನಿಮ್ಮ ಮಕ್ಕಳು ಸ್ವಲ್ಪ ಅವರು ನಮ್ಮ ಥರ ಆಗೋದು ಬೇಡಪ್ಪ.
ಏನೋ ಪರವಾಗಿಲ್ಲ ಅಂದ್ಬಿಟ್ಟು ಏನೋ ಮಾಡಿ ಅವ್ರವ್ರ ದಾರಿ ಕಳಿಸೀನಿ.
ಹಾಂ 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 ಹಾಂ. ಈಗ ಅದಕ್ಕೆ ಈಗ ಸುಮಾರು ಜನ ಮಕ್ಕಳು ಎಷ್ಟೇ ವಿದ್ಯಾವಂತರಾಗಿದ್ರು ಅವರ ಅಪ್ಪ ಅಮ್ಮ ಮಕ್ಕಳು ಓದಲ್ಲ.
ತುಂಬಿರ್ತಾರ ಸರ್ ಅವ್ರ ಹತ್ರ, ಖಜಾನ್ಸಿ ತುಂಬಾರ, ಅದರಿಂದ ಓದಲ್ಲ ಅವರು. ನಾವು ಬಡತನದಲ್ಲೇ ಬಂದು ಬಡತನದಲ್ಲಿ ಓದಾರ.
ಹ್ಮ್ ಹ್ಮ್. ಎಷ್ಟು ದಿನ ಬರುತ್ತೆ ಅಲ್ಲಿ ಅಪ್ಪ ಅಮ್ಮ ಸಂಪಾದನೆ ಮಾಡಿಟ್ಟಿರೋದು? ಅವ್ರ ಜೀವನ ಪೂರ್ತಿ ಬರುತ್ತೆ.
ಎಲ್ಲಿ ಸಹ ಇರಾಗಂತ ಮಾಡ್ತಾರೆ, ಆಮೇಲೆ ಅವರು ನಮಗೆ ಆಗೋಯ್ತಾರೆ. ಹೌದು,
ಜೀವನ ಕೊನೆಗಾಲದಲ್ಲಿ ನಿಮ್ಮ ಥರ ಒದ್ದಾಡ್ಬೇಕಾಯ್ತೆ ಬಂದು ಇಲ್ಲಿ.
ಹಾಂ ಅಷ್ಟೇ.
ಹಾ ಹಾ. ಈಗ ನೋಡ್ಕೊಳಕ್ಕೆ ಇವಾಗಿಂದ ಅವರು ಸ್ವಲ್ಪ ಹಣ ಕೂಡಿಟ್ಕೊಂಡಿದ್ರೆ ವಯಸ್ಸಾದ್ಮೇಲೆ ಸ್ವಲ್ಪ ಹಾ ಅಪ್ಪ ಅಮ್ಮ ಸಂಪಾದನೆ ಮಾಡೋರು ಅಂದ್ಬಿಟ್ಟು ಅವ್ರ ದುಡ್ಡಲ್ಲಿ ಓಡಾಡಿದ್ರೆ ತಿರ್ಗಾಡ್ಕೊಂಡು.
ಹಾಂ ಸ್ವಲ್ಪ ಮಾಡ್ಬೋದು. ಈಗ ಏನಿಲ್ದಾರೆ ಏನು ಹೇಳ್ತಾರೆ ಹೇಳಿ? ಅಷ್ಟೇ, ಲಾಸ್ಟಲ್ಲಿ ಎಲ್ಲ ತೀರೋಗಿರುತ್ತೆ ಅವ್ರ ಕಾಲ.
ಹ್ಮ್
ಅವ್ರು ಆಮೇಲೆ ಪ್ರಾಯಶ್ಚಿತ್ತ ಪಡ್ಬೇಕಾಯ್ತು ಅಷ್ಟೇ.
ಹ್ಮ್ ಹ್ಮ್. ಈಗಿನ ಕಾಲದಲ್ಲಿ ಮಕ್ಕಳು ಓದ್ಕೊಂಡು ಅವರ ಬುದ್ಧಿ ಅವ್ರ ಕೈಯಲ್ಲಿ ಇಟ್ಕೊಂಡು ಓದಿದ್ರೆ ಜೀವನ ಚೆನ್ನಾಗಿರುತ್ತೆ.
ಅದೇ ಬಚಾವು. ಹಾಂ ಅಷ್ಟೇ, ಇಲ್ದಾರೆ ಏನೂ ಇಲ್ಲ, ನಮಗೆ ಇದು ಮಾಡ್ಬೇಕು.
ಹ್ಮ್. ಇಲ್ಲ ಅಂದ್ರೆ ಅವರ ಅಪ್ಪನಿಗೆ ಇಟ್ಟು ಅವರ ಅಪ್ಪ ಅಮ್ಮನಿಗೆ ಊಟ ತಿಂಡಿ ಹಾಕೋದಿರ್ಲಿ, ಅವ್ರಿಗೆ ಊಟ ಇಲ್ಲದಂಗೆ ಅವ್ರಿಗೆ ಹಾಕ್ಬೇಕಾಯ್ತದೆ ಅಲ್ಲ?
ಇರೋ ಆಯ್ತು, ನಿಜ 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 ನಿಜ. ಹೌದು ಹೌದು.
ಅಲ್ವಾ? ಈಗ ಮೊಮ್ಮಕ್ಕಳು ಎಷ್ಟು ಜನ ಇದ್ದಾರೋ ನಿಮ್ಗೆ?
ನಮ್ಗೆ ಸರ್ ದೊಡ್ಡ ಮಗಳಿಗೆ ಒಂದು ಹೆಣ್ಣು ಒಂದು ಗಂಡು, ಇನ್ನು ಎರಡನೇ ಒಳಗೆ ಒಂದೇ ಒಂದು ಗಂಡು.
ಹ್ಮ್ ಹ್ಮ್ ಹ್ಮ್. ಏನಂತೀರ, ಅವರೆಲ್ಲ ಓದ್ಬೇಕಾ ಚೆನ್ನಾಗಿ ಅಥವಾ ಬಿಸ್ನೆಸ್ ಹಾಕೊಡೋಣ ಅಂತಾರೆ?
ಓದ್ತಾರ ಸರ್, ಈಗಲೇ ಓದ್ತಾರ ಅವರು.
ಹಾ.
ಬಿಜ್ಜಿಂಗ್ ಗಿಜ್ಜಸ್ ಏನಿಲ್ಲ, ಓದ್ತಾರ ಮೊಮ್ಮಕ್ಳು. ಅವ್ರ ಅಳಿಂದ್ರು ಎಲ್ಲ ಮಾಡ್ತಾರ, ನಮ್ಮ ಅಳಿಂದ್ರು ಕಷ್ಟಪಟ್ಕೊಂಡು ಮಾಡ್ತಾರ.
ಹ್ಮ್ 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 ಹ್ಮ್. ಓದೋ ಕಾಲದಲ್ಲಿ ಓದ್ಲಿ, ಆಮೇಲೆ ಬೇಕಾದ್ರೆ ಏನಾದರೂ ಮಾಡೋಣ.
ಹಾಂ ನೋಡ ಹೋಗೋಣ ಅಂತ ಅವ್ರವ್ರ ಇದು.
ಅವ್ರು ಏನೇ ವ್ಯಾಪಾರ ಮಾಡ್ಬೇಕಂದ್ರು ಈಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಬೇಕು ಅಲ್ವಾ?
ಹೌದೌದು ಹೌದು, ಅದಕ್ಕೆ ತಾನೇ ಅವ್ರು ವಿದ್ಯಾಭ್ಯಾಸ ಮಾಡ್ತಾರ.
ಹಾಂ, ವಿದ್ಯೆ. ಹ್ಮ್ ಹ್ಮ್. ಈಗ ನಿಮ್ಗೆ ಓದಕ್ಕೆ ಬರೆಯೋಕೆ ಬರುತ್ತಾ?
ಏನಿಲ್ಲ ಸರ್, ಬರೀ ಸೈನ್ ಅಷ್ಟೇ.
ಈಗ ಲೆಕ್ಕಗಳೆಲ್ಲ ಹೆಂಗೆ ಹಾಕೋತೀರ?
ಅವೆಲ್ಲ ಹಾಕ್ತೀವಿ, ಕಲ್ತ್ಕೊಂಡಿರ್ತೀವಿ ಇನ್ನೊಬ್ರ ಹತ್ರ ಅನುಭವ.
ಅನುಭವ ಅನುಭವದ ಮೇಲೆ ಲೆಕ್ಕ ಹಾಕತ್ತೀರ ಅಷ್ಟೇ, ಬರೆಯಕ್ಕೆ ಬರಲ್ಲ ಅಷ್ಟೇ.
ಹಾಂ ಅಷ್ಟೇ, ಹಾಂ ಅಷ್ಟೇ.
ಹ್ಮ್. ಅಂದ್ರೆ ಹಾಂ ಅಂದ್ರೆ ಅಂದ್ರೆ ನೀವು ಕೊನೆಯದಾಗಿ ಈಗಿನ ಕಾಲದ ಮಕ್ಕಳಿಗೆ ಏನು ಹೇಳ್ತೀರ?
ಬರೋಕ್ಕೂ ಬರಲ್ಲ, ಗುಣಕರನೂ ಇಲ್ಲ. ಹಾಂ ಸುಮ್ಮನೆ ಏನೋ ಒಂದು ಇದ್ರಲ್ಲಿ
ಈಗ ಕೆಲವರು ದುಡ್ಡು ಕಾಸು ಸಿಕ್ಕಿದ್ರೆ ಸರಿ, ಏನು ಆ ಗಾಂಜಾ ಹೊಡೆಯೋದು, ಸಿಗರೇಟ್ ಸೇಯೋದು, ಕುಡಿಯೋದು.
ಏನಪ್ಪ ಏನು. ಹಾಂ ಶೋಕೆ. ಹಾಂ ಅದೆಲ್ಲ ಬ್ಯಾಡೆ ಅಂತ ಹೇಳ್ತೀವಿ, ಅದೆಲ್ಲ ಬ್ಯಾಡೆ ಅಂತ ಹೇಳ್ತೀವಿ ಸರ್. ಅದು ಅವರೇ ಇಷ್ಟ, ನಾವೇನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮ ಮಕ್ಳಿಗೆ ಏನೋ ನಾವು ಬುದ್ಧಿ ಕಲಿಸ್ಬೋದು ಅಷ್ಟೇ, ಇನ್ನೊಬ್ರಿಗೆ ಹೆಂಗೆ ಹೇಳ್ದಾರೆ ಆದ್ಲ ಹೇಳು.
ಹ್ಮ್ ಹ್ಮ್. ಹೌದು. ಈಗ ಕೆಲವೊಂದು ಮಕ್ಕಳಿಗೆ ಹೇಳಕ್ ಹೋದ್ರು ಅವರು ಬೇರೆ ದಾರಿನ ಸೂಸೈಡ್ ಮಾಡ್ಕೊಬಿಡ್ತಾರೆ ಎಷ್ಟೋ ಜನ.
ಓ ಅದೇ ಅದೊಂದೇ ಅದೇ ಕಷ್ಟ ಈಗ.
ಹಾಂ ಹಾಂ. ಅಂಥ ಮಕ್ಕಳಿಗೆ ಏನು ಹೇಳ್ತೀರಾ?
ಅದು ಹೇಳೋಕ್ಕೆ ಆಗಲ್ಲ, ನಾವು ಅದು ಹೆಂಗೆ ಹೇಳ್ದಾರೆ ಹೇಳು.
ಹ್ಮ್
ಇನ್ನೊಬ್ರ ಮಕ್ಳಿಗೆ ಏನು ಹೇಳೋಕ್ಕಾಗಲ್ಲ. ನಮ್ಮ ಮಕ್ಳಿಗೆ ಹೇಳೋದೇ ನಾವು ಕಷ್ಟ, ಇನ್ನೊಬ್ರ ಮಕ್ಳಿಗೆ ಹೋಗ್ಬಿಟ್ಟು ಹೆಚ್ಚು ಕಡಿಮೆ ಆದ್ರೆ ನಾವು ಅನ್ಭವಿಸ್ಬೇಕಂತ
ಹ್ಮ್. ಅಂದ್ರೆ ಅಲ್ಲ, ಅದೇ ದೊಡ್ಡವರು ಹೇಳೋ ಅಂಥದ್ದು
ಹೇಳೋ ಅಂತ ಹೇಳಬೇಕು ನಾವು. ಕೇಳ್ದ ಮ್ಯಾಗ ಏನು ಹೇಳ್ದಾರೆ?
ತಿಳುವಳಿಕೆ. ಈಗ ದೊಡ್ಡವರು ತಿಳುವಳಿಕೆ ಏನಿರುತ್ತೆ, ಯಾಕಂದ್ರೆ ಅವ್ರಿಗೆ ಅನುಭವ ಆಗಿರುತ್ತೆ.
ಹೌದು,
ಅವ್ರು ಹೇಳೋದನ್ನ ಅಟ್ಲೀಸ್ಟು ಕೇಳ್ಕೊಂಡು ಇವರು
ಸ್ವಲ್ಪ ಇದ್ರ ವಾತಾವರಣದಲ್ಲಿ ಹೋದ್ರೇನೋ ಬಚಾವು, ಇಲ್ದಾರೆ ಹಾಂ
ಹೌದು, ಜೀವನ ನೋಡಪ್ಪ ಹಿಂಗಿರುತ್ತೆ ಮುಂದೆ, ಇಲ್ಲ ಅಂತಂದ್ರೆ ರೋಡಿಗೆ ಬರ್ತೀಯ, ಆಮೇಲೆ ಯಾರೂ ಬಂದು ನೋಡಲ್ಲ.
ಯಾರು ನೋಡ್ತಾರೆ ಅವಾಗ ಹೇಳಿ?
ಹಾಂ.
ನಾವೇ ನೋಡೋಲ್ಲ ಆಗ.
ಈಗ ಯಾರಾದರೂ ಬಂದು 100 ರೂಪಾಯಿ ಬೇಕು ಅಂದ್ರೆ ಯಾರು ಕೊಡ್ತಾರ?
ಯಾರು ಕೊಡ್ತಾರ ಸರ್? ಯಾರು ಕೊಡಲ್ಲ, ಯಾರು ಕೊಡಲ್ಲ.
ನನ್ನ ಹತ್ರ ಜೋಬಲ್ 100 ಇಲ್ಲ ಅಂದ್ರೆ ಯಾರು ಕೊಡ್ತಾರ ಈಗ?
ಹೌದು, ಹಾಂ ವ್ಯವಹಾರ ಮಾಡೋರು ಕೊಡ್ತಾರ, ಸುಮ್ಗೆ ಯಾರು ಕೊಡೋರು ಅಷ್ಟೇ.
ಹಾಂ, ಹೌದು. ಅದೇ ವಾಪಸ್ ಬರುತ್ತೆ ಅನ್ನೋ ಗ್ಯಾರಂಟಿ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಲ್ವೇ?
ಇಲ್ದಾರೆ ಇಲ್ಲ ಇಲ್ಲ. ಹಾಂ
ಹಾಂ. ಅದರಿಂದ ಈಗಿನ ಕಾಲದ ಮಕ್ಕಳು ಸ್ವಲ್ಪ ತಿಳುವಳಿಕೆಯಿಂದ ಹೋಗ್ಬೇಕು ಅನ್ನೋದು.
ಮಾಡ್ಬೇಕು ಅಷ್ಟೇ.
ಹಾಂ ಹಾಂ.